Welcome to my channel. ಬನ್ನಿ ಸ್ನೇಹಿತರೆ, ಇವತ್ತು ತಟ್ಟೆ ಇಡ್ಲಿ ಮುಳ್ಗಾಯ್ದು ಪಲ್ಯ ಮಾಡ್ತಾಯಿದ್ದೀನಿ. ಸೊ ಮುಳ್ಗಾಯಿ ಎಲ್ಲ ಹೆಚ್ಚಿಗೆ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಬೇಯಿಸೋಕ್ಕೆ. ಓಪನ್ ಪಾತ್ರೆಯಲ್ಲೇ ಬೇಯಿಸ್ತೀನಿ, ಕುಕ್ಕರ್ಗೆ ಇಡಲ್ಲ. ಮುಳುಗಾಯಿ ಬೇಗ ಬೇಯುತ್ತೆ, ಹಂಗಾಗಿ ಕುಕ್ಕರಲ್ಲೇನು ಇಡಲ್ಲ. ಬೇಯ್ತಾ ಇದೆ. ಹಸಿರು ಮೆಣಸಿನ್ಕಾಯಿ ಹಾಕ್ತೀನಿ, ಖಾರದ ಪುಡಿ ಹಾಕಲ್ಲ ಇಲ್ಲಿ. ಇದ್ರ ಜೊತೆಗೆ ಅದು ಬೇಯುತ್ತೆ. ಒಗ್ಗರಣೆ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದು ಸಾಂಬಾರು ಪುಡಿ, ತೆಂಗಿನಕಾಯಿ ತುರಿ, ಉಪ್ಪು. ಇದು ಸ್ವಲ್ಪ ಹುಳಿ ಬಿಡ್ತಾಯಿದ್ದೀನಿ. ಇದು ಹಾಗೆ ಬೇಯಲಿ. ಓಪನ್ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೀನಿ, ಕುಕ್ಕರ್ಗಿಡಲ್ಲ. ಪಲ್ಯ ರೆಡಿ ಆಯಿತು. ಇದು ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ತಟ್ಟೆ ಇಡ್ಲಿಗೆ ಹಿಟ್ಟು ಬಿಡ್ತಾಯಿದ್ದೀನಿ. ತಟ್ಟೆ ಇಡ್ಲಿ ಪಲ್ಯ ರೆಡಿ ಆಯಿತು.